ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಚೆನ್ನಾಗಿರಲಿ. ಆಮೇಲೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ಬಗ್ಗೆ ಕವನ ಬರೆದಿದ್ದೀನಿ. ಅವರು ಬಹಳ ಸುಪ್ರಸಿದ್ಧ ಗಾಯಕರಾಗಿದ್ದರು. ಅವ್ರ ಹಾಡನ್ನು ನಾವು ಯಾವಾಗಲೂ ಕೇಳ್ತಾ ಇರ್ತೀವಿ. ಅವ್ರ ಬಗ್ಗೆ ಕವನ ಬರೆದಿದ್ದೀನಿ. ನಿಮಗೆಲ್ಲ ಸಂತೋಷ ಆಗಲಿ ಓದಿ ಅಂತ. ದಯವಿಟ್ಟು ಓದಿ ನಿಮ್ಮ ಅಭಿಪ್ರಾಯ ತಿಳಿಸಿ. Thanks for watching my video. ಓದ್ತಾ ಇದ್ದೀನಿ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ. ಅಭಿಮಾನಿಗಳ ಕರೆಗೆ ಓಡೋಡಿ ಬರುವರೆಂದು, ಎಸ್ ಪಿ ಬಾಲು ಅವರೇ ಜನಿಸುವರೆಂದು ಕರ್ನಾಟಕದಲ್ಲಿ ಅಖಂಡ ಅಭಿಮಾನಿಗಳು ಕಾಯುತ್ತಿದ್ದಾರೆ ಗಾನ ಗಾಂಧರ್ವನ ಹಾಡು ಕೇಳಲು. ಬಯಸಿಯರು ನಿಮ್ಮನ್ನು ನಿಮ್ಮ ನಮ್ಮ ಆಶಯದಂತೆ ಕರುನಾಡಿನಲ್ಲಿ ಹುಟ್ಟಿ ಬರಲು. ನೀವು ಕೊಟ್ಟ ಮಾತನ್ನು ನೆನೆದು ನಿಮ್ಮನ್ನು ಕಾಯುತ್ತಾ ತೆರೆದಿದೆ ಹೃದಯದ ಬಾಗಿಲು. ನಿಮ್ಮ ಧ್ವನಿಯು ಮರೆಯಲಾಗದ ಶ್ರೀಕೃಷ್ಣನ ಇಂಪಿನ ಕೊಳಲು. ವಿವಿಧ ಭಾಷೆಯ ಕಂಚಿನ ಕಂಠದ ಸುಂದರ ಗಾಯಕ, ಎಲ್ಲರಿಗೂ ಸರಿಹೊಂದುವ ಧ್ವನಿಯಾದ ನಾಯಕರಿಗೆ ನಾಯಕ. ಅಗಲಿ ಇರಲಾರರು ನಿಮ್ಮನ್ನು ಇದ್ದರೂ ದನಕನಕ, ಬಂದು ಹಾಡಿ ಹೋಗಬಾರದೇಕೆ ಕನಸಲ್ಲಾದರೂ ಕ್ಷಣಿಕ. ಅಸಂಖ್ಯ ಪ್ರಶಸ್ತಿಗಳನ್ನು ಮುಡಿಗೇರಿಸಿ ಭಾರತಕ್ಕೆ ಮೇರು ಪರ್ವತವೆನಿಸಿ, ಭಾವ ತುಂಬಿ ಹಾಡಿ ನಮ್ಮನ್ನು ಯಾವುದೋ ಲೋಕಕ್ಕೆ ತೇಲಿಸಿ, ಅವಿಸ್ಮರಣೀಯ ನಿಮ್ಮ ಅದ್ಭುತ ಗಾನವನ್ನು ಎಲ್ಲರೂ ಆಲಿಸಿ, ನಿಮ್ಮಂತೆ ನಾಡಿನ ಕೀರ್ತಿಯನ್ನು ಬೆಳಗುವಂತೆ ನನ್ನನ್ನು ಹರಸಿ. ಪ್ರೀತಿ ಪಾತ್ರರನ್ನು ಅಗಲುವುದು ಬಲು ಕಷ್ಟ, ನಿಮ್ಮ ಸೊಗಸಾದ ಧ್ವನಿಯು ಎಲ್ಲರಿಗೂ ಇಷ್ಟ. ಹಿಂತಿರುಗಿ ನೀವು ಬರಲೇಬೇಕು, ಇದು ಬಹಳ ಸ್ಪಷ್ಟ. ಹೊಗಳಿಕೆ ಪ ಹೊಗಳಿಕೆಗೆ ಪಾತ್ರಧಾರಿಯಾಗಿ ಆದಿರಿ ಶ್ರೇಷ್ಠ. ಸುಶ್ರಾವ್ಯ ಧ್ವನಿಯ ಅಚ್ಚುಮೆಚ್ಚಿನ ಶ್ರೀ ಎಸ್ ಪಿ ಬಾಲು, ನಿಮ್ಮ ಸಂಗೀತ ಕೇಳಿ ನಮಗಾಗುವುದು ಕುಡಿಯುವ ರುಚಿಯ ಹಾಲು. ನಿಮಗಾಗಿ ಕಾಯುತ್ತಿದ್ದರು ಅಭಿಮಾನಿಗಳು, ನಿರ್ಮಾಪಕರು ಸಾಲು ಸಾಲು. ಮತ್ತೆ ಮರಳಿ ಬಂದು ಗಾನ ಸುಧಿಯನ್ನು ಹರಸಿದರೆ ಹರ್ಷದ ಹೊನಲು. ಎದೆ ತುಂಬಿ ಹಾಡಿ ಹಲವು ದಶಕಗಳಿಂದ ನಮ್ಮನ್ನು ರಂಜಿಸಿ, ಮರೆಯಲಾಗದೆ ನಿಮ್ಮನ್ನು ಗಾಯನವನ್ನು ಸ್ಮರಿಸಿ, ಹೋದ ಬಂದ ಕಡೆಯೆಲ್ಲ ಎಲ್ಲರೂ ಗೌರವಿಸಿ ಬೇಡುವರು, ಓ ದೇವರೇ, ಈ ಅಪೂರ್ವ ಕಂಠ ಸಿರಿಯನ್ನು ನಮಗಾಗಿ ಮತ್ತೆ ಕಳುಹಿಸಿ. ಧನ್ಯವಾದಗಳು. Thanks for watching my video. Please subscribe. ನಮಸ್ಕಾರ. Thank you.